Welcome to my live channel. ಇವತ್ತು ಹಾಗೆ ಕೊಬ್ಬರಿ ತಕ್ಕೊಂಡು live ಮಾಡೋಣ ಅಂತ ಬಂದಿದ್ದೀನಿ. ಬೇಗ ಬೇಗ live ಗೆ ಜಾಯ್ನ್ ಆಗಿ. ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ದಯವಿಟ್ಟು live ಗೆ ಜಾಯ್ನ್ ಆಗಿ. ನನಗೆ ಇಲ್ಲಿ ಕೆಲಸ ಮಾಡ್ದಂಗೂ ಆಗುತ್ತೆ ಅಂತ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು live ಮಾಡ್ತಾಯಿದ್ದೀನಿ. ಕೊಬ್ಬರಿನ ಈ ಥರ ಹೆಚ್ಕೊಂಡು ನೀಟಾಗಿ ತುರ್ಕೊಂಡು ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಒಂದು ವಾರದವರೆಗೂ ಬರ್ತೈತೆ. ನಾನು ಯಾವಾಗಲೂ ಇದೇ ರೀತಿಯಲ್ಲೇ ಮಾಡೋದು. ಈ ರೀತಿ ತೆಕ್ಕೊಂಡು ಈ ಥರ ಅದರಲ್ಲಿ ಕೊಬ್ಬರಿನೆಲ್ಲ ತುರ್ಕೊತೀನಿ. ತುರ್ಕೊಂಡು ಆಮೇಲೆ ಫ್ರಿಜ್ಜಾಗಿ ಇಟ್ಕೊಂಡ್ಬಿಡ್ತೀನಿ ನಾನು. ಬನ್ನಿ live ಜಾಯಿನ್ ಆಗಿ. ಇನ್ನು ಒಬ್ಬರು ಜಾಯಿನ್ ಆಗಿಲ್ವೇ? ಬೆಳಗ್ಗೆ ಆ ಮನೆ ಹತ್ರದಿಂದ ಚುಚ್ಕೊಂಡು ಎತ್ಕೊಂಬಂದೆ ತೆಂಗಿನಕಾಯಿ. ಸ್ವಲ್ಪ ತುರ್ಕೊಂಡು ಇಟ್ಕೊಂಬಿಡೋಣ ಅಂತ ನೀಟಾಗಿ ಇದು ಮಾಡ್ತಾಯಿದ್ದೀನಿ.
ಯಾರೆಲ್ಲ ನಮ್ಮ ಚಾನಲ್ನ ಓಪನ್ ಮಾಡಿದ್ದೀರೋ live ಬನ್ನಿ ದಯವಿಟ್ಟು. ಮನೆ ಕೆಲಸ ಎಲ್ಲ ಮುಗೀತು ಆಲ್ಮೋಸ್ಟು. ಇವಾಗ ಸೊಪ್ಪು ತೊಗೊಂಬಂದರೆ ಸೊಪ್ಪು ತೊಳೆದಿಡಕ್ಕೆ ಹೋಗ್ಬೇಕು ಆ ಮನೆ ಹತ್ರ. ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ಚಾನಲ್ನ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಹೇಳಿ ಕಮೆಂಟ್ಸಲ್ಲಿ. ಈ ಥರ ಯಾರೂ live ಬಂದಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತಪ್ಪ. live ಬಂದು ಮಾತಾಡ್ಸಿದ್ರೆ ನಾವು ಮಾತಾಡ್ಬೋದು. ದಯವಿಟ್ಟು ಲೈವಿಗೆ ಜಾಯಿನ್ ಆಗಿ.
ಯಾರಿಗೂ ಇಷ್ಟ ಇದ್ದಂಗಿಲ್ವೇ live ಗೆ ಬರೋದಕ್ಕೆ? ನಮ್ಮಂಥ ಬಡವ್ರನ್ನ ಸ್ವಲ್ಪ ಬೆಳೆಸಿ, ಸಪೋರ್ಟ್ ಮಾಡಿ. ಏನಾದರೂ ವಿಷಯ ಇದ್ದರೆ ತಿಳಿಸಿ, ಕಮೆಂಟ್ಸಲ್ಲಿ ರಿಪ್ಲೈ ಮಾಡ್ತೀನಿ.
ನಿನ್ನೆ ಒಂದು ಸ್ವಲ್ಪ ಜನ ಬಂದಿದ್ದರು live ಗೆ, ಇವತ್ತಿನ್ನೂ ಯಾರೂ ಜಾಯಿನ್ ಆಗ್ತಾಯಿಲ್ಲ. ದಯವಿಟ್ಟು ಜಾಯಿನ್ ಆಗಿ. ಟೈಮ್ 1:30 ಆಯಿತು. ಇನ್ನೇನು 3 ಗಂಟೆ ಅಲ್ಲಿಗೆಲ್ಲ ಮಕ್ಕಳು ಬರ್ತಾರೆ. ಬೆಳಗ್ಗೆ 8, 8:30ಗೆಲ್ಲ ಹೋಗ್ತಾರೆ ಅವರು. ಅವ್ರು ಹೋದ್ಮೇಲೆ ಮನೆ ಕೆಲಸ ಎಲ್ಲ ಶುರು ಹಚ್ಕೊಬೇಕು ನಾವು. ನಮ್ಮ ಹೆಣ್ಮಕ್ಳು ಅಷ್ಟೇ ಅಲ್ವಾ. ದಯವಿಟ್ಟು ಜಾಯ್ನ್ ಆಗಿ live ಗೆ. ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ. ಇದನ್ನು ಸ್ವಲ್ಪ ತುರುಬ್ಕೊಂಡು ಇನ್ನೊಂದು ಸ್ವಲ್ಪ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ ನಾನು.
ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ವೀಡಿಯೋಲ್ಲಿ ಹಾಕ್ತೀನಿ, ಚೆಕ್ ಮಾಡಿ. ಈ ರೀತಿ ಸ್ವೀಟ್ಸ್ನ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ ಅವಾಗವಾಗ. ಯಾರಿಗೆಲ್ಲ ಸ್ವೀಟ್ಸ್ ಇಷ್ಟ ಕಮೆಂಟ್ ಮಾಡಿ. ಇದನ್ನು ಸ್ವಲ್ಪ ತಿರುಗ್ಕೊಂಡು ಸ್ವೀಟ್ ಮಾಡೋಕ್ಕೆ ಮಿಕ್ಸಿ ಜಾರಲ್ಲಿ ಹಾಕ್ಕೊತೀನಿ ನಾನು. ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ರುಬ್ಕೊತೀನಿ. ನೀವು live ಜಾಯಿನ್ ಆದರೆ ನನಗೂ ಖುಷಿ ಆಗುತ್ತಪ್ಪ. ನಾನೊಬ್ಬಳೇ ಎಷ್ಟು ಅಂತ ಮಾತಾಡೋದಲ್ಲ. ಯಾರಿಗೂ ಇಷ್ಟನೇ ಇಲ್ವಾ live ಜಾಯಿನ್ ಆಗೋಕ್ಕೆ?
ಕೊಬ್ಬರಿ ಎಲ್ಲ ತುರ್ಕೊಂಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಎತ್ತಿಟ್ಕೊಳ್ತೀನಿ, ಸಾಂಬಾರಿಗಾಗುತ್ತೆ. ಒಂದು ಸ್ವಲ್ಪ ಎತ್ಕೊಂಡು ಒಂದು ಸ್ವಲ್ಪ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಮಾತಾಡ್ಕೊಂಡು ಹಂಗೆ ಸ್ವೀಟ್ ಮಾಡೋಣ ಅಂದ್ಕೊಂಡ್ರೆ ನೀವು ಯಾರು ಬರ್ತಾನೆ ಇಲ್ವೇ.